ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ದಿನ ನಾನು ನಿಮಗೆ ಪುಳಿ ಇಂಜಿ ಅಂತ ಅಂದರೆ ಕೂಷ್ಮಾಂಡ ದೇವಿಗೆ ಶುಂಠಿಯಿಂದ ಮಾಡಿರುವಂಥ ನೈವೇದ್ಯ ಮಾಡಬೇಕು ಅಂತ ಈ ಪುಳಿ ಇಂಜಿಯನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೀವಿ. ಪುಳಿ ಇಂಜಿ ಬಂದು ಈ ಕೇರಳ ಭಾಗ ಹಾಗೆ ತಮಿಳ್ನಾಡು ಪ್ರಾಂತ್ಯದಲ್ಲೆಲ್ಲ ಮಾಡ್ತಾರೆ. ನಮ್ಮ ಭಾಗದಲ್ಲಿ ಇದನ್ನೇನು ಮಾಡೋದಿಲ್ಲ. ಆದರೆ ಇವತ್ತು ನಾವು ಅದನ್ನು ಹೇಗೆ ಮಾಡೋದು ಕಲ್ತ್ಕೊಳ್ಳೋಣ ಬನ್ನಿ. ಈಗ ಪುಳಿ ಇಂಜಿ ಮಾಡೋದು ಹೇಗೆ ಅಂದರೆ, ಮೊದಲಿಗೆ ಕಾಲು ಚಮಚದಷ್ಟು ಮೆಂತಿ ಹಾಕ್ಕೊಂಡಿದ್ದೀವಿ. ಕಾಲು ಚಮಚ ಯಾಕಂದರೆ ಕಹಿ ಬರುತ್ತಲ್ಲ ಅದಕ್ಕೆ. ಅದಾದ ಮೇಲೆ ಎರಡು ಚಮಚದಷ್ಟು ಸಾಸಿವೆ. ಸಾಸಿವೆ ಆದಮೇಲೆ ಇದಕ್ಕೆ ನಾವು ಜೀರಿಗೆನೂ ಕೂಡ ಒಂದು ಚಮಚ ಹಾಕ್ಕೊಬೇಕು. ಜೀರಿಗೆ ಹಾಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಹುರ್ಕೊಂಡು ಈಗ ಚೆನ್ನಾಗಿ ಇದನ್ನು ನಾವು ಪೌಡ್ರ್ ಮಾಡ್ಕೊಬೇಕು. ಅದಾದಮೇಲೆ ನಾವು ತೆಂಗಿನೆಣ್ಣೆ ಅಥವಾ ಕಡಲೆಕಾಯಿ ಎಣ್ಣೆ ಅಥವಾ ನೀವು ರಿಫೈನ್ಡ್ ಆಯಿಲ್ ಉಪಯೋಗಿಸಿದ್ರೆ ಅದನ್ನು ನಾವು ಇಲ್ಲೊಂದು ಮೂರು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀವಿ, ಯಾಕಂದರೆ ಜಾಸ್ತಿ ಮಾಡ್ತಾ ಇರೋದ್ರಿಂದ. ನೀವು ನೈವೇದ್ಯಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಮಾಡೋ ಹಂಗಿದ್ರೆ ಬರೀ ಎರಡೇ ಸ್ಪೂನ್ ಎಣ್ಣೆನ ಹಾಕ್ಕೊಬೋದು. ಈಗ ಸಾಸಿವೆನ ಹಾಕ್ಕೊಂಡು ನಾವು ಒಗ್ಗರಣೆ ಮಾಡಬೇಕು. ಒಗ್ಗರಣೆಗೆ ಈ ಸಾಸಿವೆ ಹಾಕಿದ್ರೆ ಚಟಪಟ ಅನ್ನೋವರೆಗೂ ನಾವು ಅದನ್ನು ಬೇಯಿಸ್ಬೇಕಂತೆ, ಇಲ್ಲಾಂದರೆ ಕಹಿ ಬಂದ್ಬಿಡತ್ತೆ ಅಡುಗೆ ಯಾವುದೇ ಆದರೂ. ಅದಕ್ಕೆ ಅದು ಸಿಡಿಯೋವರೆಗೂ ನಾವು ಕಾದು ಅದಾದ ಮೇಲೆ ಇದಕ್ಕೆ ಮಿಕ್ಕಿದ್ದು ಒಗ್ಗರಣೆ ಪದಾರ್ಥ ಎಲ್ಲ ಹಾಕ್ಕೊಳ್ಳೋಣ. ಅದಕ್ಕೆ ಕರಿಬೇವು ಹಾಗೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀವಿ. ಇದ್ರ ಜೊತೆ ನಾವು ಹಾಗೆ ಅರಿಶಿನ ಒಂದು ಸ್ಪೂನಷ್ಟು ಹಾಕ್ಕೊಂಡು ಇದನ್ನು ಹುರ್ಕೊಬೇಕು. ಈಗ ನಾವು ಹುಣ್ಸೆಹಣ್ಣು ನೀರನ್ನ ಇದಕ್ಕೆ ಹಾಕಬೇಕು. ಹುಣ್ಸೆಹಣ್ಣು ಒಂದು ಬಟ್ಲಷ್ಟು ಹುಣ್ಸೆಹಣ್ಣು ತೊಗೊಂಡ್ರೆ ನಾವು ಒಂದು ಬಟ್ಲಷ್ಟು ಇದಕ್ಕೆ ಬೆಲ್ಲ ತೊಗೊಳ್ಬೇಕಾಗತ್ತೆ. ಎಷ್ಟು ಹುಣ್ಸೆಹಣ್ಣು ತೊಗೊಳ್ತೀವೋ ಅಷ್ಟೇ ಬೆಲ್ಲನೂ. ಇದಕ್ಕೆ ಹುಣ್ಸೆಹಣ್ಣು ನೀರು ಹಾಕೊಂಡ್ಮೇಲೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀವಿ, ಒಂದು ಬಟ್ಲಷ್ಟು ಬೆಲ್ಲ. ನಿಮಗೆ ಸಿಹಿ ಕಡಿಮೆ ಇರಬೇಕಂದ್ರೆ ಕಡಿಮೆ ತಗೊಳ್ಳಿ. ಈಗ ಉಪ್ಪನ್ನು ಹಾಕ್ಕೊಳ್ಳೋಣ. ಕಲ್ಲುಪ್ಪು ಹಾಕ್ಕೊಳ್ಬೇಕು ಅಂತ ಏನಿಲ್ಲ, ನೀವು ಪುಡಿ ಉಪ್ಪು ಬೇಕಾದರೂ ಹಾಕೊಬೋದು ನಿಮ್ಮ ಅಳತೆ ತಕ್ಕಂತೆ. ಈಗ ಹಚ್ಚ ಖಾರದ ಪುಡಿ ಒಂದು ಅಥವಾ ಎರಡು ಚಮಚದಷ್ಟು ನಿಮ್ಮ ಖಾರ ತಕ್ಕಂತೆ ನೀವು ಹಾಕ್ಕೊಳ್ಳಿ. ನಾವಿಲ್ಲಿ ಎರಡು ಚಮಚದಷ್ಟು ಹಾಕ್ಕೊಂಡಿದ್ದೀವಿ. ಹಾಗೆ ಶುಂಠಿನ ನಾವು ಪೇಸ್ಟ್ ಥರ ಮಾಡಿಕೊಂಡು ಇದನ್ನು ನೀರು ಯಾವುದು ಹಾಕ್ಕೊಳ್ಳದೆ ನೀವು ಪೇಸ್ಟ್ ಮಾಡ್ಕೊಬೇಕು. ಹಾಗೆಯೇ ಇದು ಹಚ್ಚಿರೋ ಶುಂಠಿ ಎರಡನ್ನೂ ಹಾಕ್ಕೊಳ್ತಾ ಇದ್ದೀವಿ. ಈಗ ಒಂಚೂರು ಇಂಗು ಇಂಗು ನಾವು ಒಗ್ಗರಣೆಗೆ ಹಾಕಬೇಕಾಗಿತ್ತು, ಆದರೆ ಇವಾಗ ಹಾಕ್ಕೊಳ್ತಾ ಇದ್ದೀವಿ. ಈಗ ನಾವು ಕಲ್ಲಲ್ಲೇ ಕುಟ್ಟಬೇಕು ಅಂತ ಹೇಳಿದ್ದೆ ಅಲ್ವಾ ನಾನು ಚಂದ್ರಘಂಟ ಎಪಿಸೋಡಲ್ಲಿ. ಹುರಿದು ಕುಟ್ಟಿರುವಂತಹ ಮೆಂತ್ಯ ಸಾಸಿವೆ ಜೀರಿಗೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡ್ರೇ ತುಂಬ ರುಚಿ ಇರೋದು. ಈಗ ಇದನ್ನು ಚೆನ್ನಾಗಿ ಗೊಜ್ಜು ರೀತಿ ನಾವು ಇದನ್ನು ಶುಂಠಿ ತೊಕ್ಕು, ಶುಂಠಿ ಗೊಜ್ಜು ಅಂತಲೂ ಕರಿ ಕೂಡ ಕರಿಬೋದು. ಈ ರೀತಿ ಪಾತ್ರೆ ಬಿಡಬೇಕು, ತಳ ಬಿಡೋವರೆಗೂ ನಾವು ಮಾಡಿ ಬೇಯಿಸಿದ ಮೇಲೆ ನೋಡಿ ಎಣ್ಣೆ ಬಿಟ್ಕೊಂಬರ್ತಾ ಇದೆಯಲ್ವಾ, ಇವಾಗ ಇದಾಗಿದೆ ಅಂತ. ಈಗ ನಾವು ಒಂದು ಕಂಟೈನರ್ಗೆ ಹಾಕ್ಕೊಂಡ್ರೆ ಶುಂಠಿ ಗೊಜ್ಜು, ಶುಂಠಿ ತೊಕ್ಕು, ಪುಳಿ ಇಂಜಿ ರೆಡಿಯಾಗಿದೆ. ಇದನ್ನು ಅನ್ನಕ್ಕೆ ಕಲಸಿ ನಾವು ದೇವರಿಗೆ ನೈವೇದ್ಯ ಮಾಡ್ಬೋದು. ಹಾಗೆ ನಾವು ಮೊಸರನ್ನ ತಿನ್ನಬೇಕಾದ್ರೆ ಇದು ತುಂಬ ಚೆನ್ನಾಗಿರುತ್ತೆ ನಂಚ್ಕೊಂಡು ತಿನ್ನೋಕ್ಕೆ. ಎಲ್ಲರೂ ಈ ಪುಳಿ ಇಂಜಿನ ಮಾಡಿಕೊಂಡು ತಿಂದು ಹಾಗೆ ದೇವ್ರಿಗೂ ನೈವೇದ್ಯ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.